ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕಲಬುರಗಿ ಜಿಲ್ಲಾ ನಗರ ಅಧ್ಯಕ್ಷರಾದ ಚಂದ್ರಕಾಂತ ಬಿ ಪಾಟೀಲ ಎಪ್ಪತ್ತೈದು ಉದ್ಯೋಗ ಮಹೋತ್ಸವದ ಅಂಗವಾಗಿ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಜನ್ಮದಿನ ಹಾಗೂ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯನ್ನ ಒಟ್ಟಾಗಿ ಆಚರಿಸುವ ಈ ಮಹೋತ್ಸವ ಯುವ ಸಬಲೀಕರಣ ಉದ್ಯೋಗಾವಕಾಶಗಳ ಸೃಷ್ಟಿ ಮತ್ತು ಪ್ರಾದೇಶಿಕ ಪ್ರಗತಿ ಸಮರ್ಪಿತವಾಗಿದೆ ನಮ್ಮ ದೃಷ್ಟಿ ಸ್ಪಷ್ಟ ಶಿಕ್ಷಣ ಆರೋಗ್ಯ ಉದ್ಯೋಗ ಪ್ರತಿ ಮನೆಗೆ ಪ್ರಗತಿ ಶ್ರೀ ಚಂದು ಪಾಟೀಲ ಭಾಜಪ ನಗರಾಧ್ಯಕ್ಷರವರ ನೇತೃತ್ವದಲ್ಲಿ ಉದ್ಯೋಗ ಮೇಳ ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಮಯ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ ಸ್ಥಳ ವೀರಶೈವಾಲ್ ಕಲ್ಯಾಣ ಮಂಟಪ ಪಬ್ಲಿಕ ಗಾರ್ಡನ್ ಕಲಬುರಗಿ ಪ್ರಮುಖ ಕಂಪನಿಗಳಿಂದ ಯುವಕರಿಗೆ ಉದ್ಯೋಗಾವಕಾಶ ನೀಡಲಾಗಿದೆ ಈ ನಿಟ್ಟಿನಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ವಿನಂತಿಗೋಷ್ಠಿ ಮಾಡಿದ್ದೇ ನಾವು ನಾವು ವಿಮೋಚನಾ ದಿವಸ ಹದಿನೇಳು ಸೆಪ್ಟೆಂಬರ್ ನಿಮಿತ್ತ ಮೋದಿಜಿಯವರು ಸೆವೆಂಟಿ ಫಿಫ್ತ್ ಬರ್ಡೇ ಎರಡು ದಿವಸ ಒಂದೇ ದಿವಸ ನಾವು ಕಲ್ಬುರಿನಾಗ ಮೋದಿ ಸೆವೆಂಟಿ ಫೈವ್ ರೋಜ್ಗಾರ್ ಮಹಾ ಉತ್ಸವ ಅಂತಂತ ಒಂದು ಜಾಬ್ ಫೇರ್ ಹಂಕೊಂಡಿದ್ದೆವು ಈ ಜಾಬ್ ಫೇರ್ ಸಲಕ ನಾವು ಆಲ್ರೆಡಿ ಒಂದು ವೀಕ್ ಆಯಿತು ಲಾಂಚ್ ಮಾಡಿದೆವು ಕಲಬುರಗಿ ಎಲ್ಲ ಯುವಕರಿಗ ವಿನಂತಿ ಮಾಡ್ತೀನಿ ತಾವು ಎಲ್ಲರೂ ಹೆಚ್ಚಿಗೆ ಸಂಖ್ಯೆಯಾಗ ಈ ಒಂದು ಜಾಬ್ ಫೇರ್ನಾಗ ತಾವು ಎಲ್ಲರು ಬಂದು ರಿಜಿಸ್ಟ್ರೇಷನ್ ಮಾಡಬೇಕು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಸಿಗೋದು ಸಲಾಕ ನಾವು ಪ್ರಯತ್ನ ಮಾಡ್ತೇವೆ ಎರಡು ಸಾವಿರ ಓಪನಿಂಗ್ಸ್ ಇದೆ ಟೋಟಲ್ ಫಾರ್ಟಿ ಕಂಪನೀಸ್ ಬರ್ತಾ ಇದೆ ಅದರಾಗ ಎರಡ್ ಸಾವಿರ ಅವ್ರಿಗೆ ಜಾಬ್ಸ್ ಓಪನಿಂಗ್ ಇದೆ ಅದರಾಗ ಆಲ್ರೆಡಿ ನಮ್ಗೆ ಫೈವ್ ಹಂಡ್ರೆಡ್ ರಿಜಿಸ್ಟ್ರೇಷನ್ ಆಗಿದೆ ಅದಕ್ಕೆ ಇನ್ನೂ ತಾವೆಲ್ಲರೂ ಬಂದು ರಿಜಿಸ್ಟ್ರೇಷನ್ ಮಾಡಿ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ ಟೂ ತೌಸಂಡ್ ಮ್ಯಾಗ ನಮ್ದು ರಿಜಿಸ್ಟ್ರೇಷನ್ ಆಗ್ತದೆ ಈಗಾಗ ಬ್ಯಾರೇಜ್ ಜನ ಜಾಬ್ ಫೇರ್ ಒಂದು ದೊಡ್ಡ ಒಂದು ಒಕೇಶನ್ ಅಂತ ಹೇಳಿ ಒಂದು ಏನೋ ಬ್ಯಾರೇಜ್ ಸೆಲೆಕ್ಟ್ ಮಾಡ್ತಾರ ಮತ್ತೆ ನಮ್ದು ಥೀಮ್ ಏನದ ಇದು ಜಾಬ್ ಫೇರ್ ಮಾಡ್ಬೇಕಂತಂದ್ರೆ ಮೂರೇ ಹಂತನಾಗ ಮಾಡ್ತಾ ಇದೀವಿ ಪ್ರೀ ಕೌನ್ಸಿಲಿಂಗ್ ಜಾಬ್ ಫೇರ್ ಆ್ಯಂಡ್ ಪೋಸ್ಟ್ ಕೌನ್ಸಿಲಿಂಗ್ ಸೊ ಫಸ್ಟ್ ಪೋಸ್ಟ್ ಕೌನ್ಸಿಲಿಂಗ್ ನಾವು ಏನು ಮಾಡ್ತೀವಿ ಅಂತಂದರೆ ನಿಮಗೆ ಜಾಬ್ಫೇರ್ನಾಗೆ ಹ್ಯಾಂಗೆ ಹೇಗೆ ರೆಡಿ ಮಾಡಬೇಕು ಹ್ಯಾಂಗೆ ಮಾತಾಡಬೇಕು ಹ್ಯಾಂಗೆ ಪ್ರೆಸೆಂಟೇಷನ್ ಕೊಡಬೇಕು ಏನು ಪೇಪರ್ಸ್ ತರಬೇಕು ಯಾವ ಸ್ಲಾಟ್ನಾಗ ಎಲ್ಲಿ ಏನು ಕೇಳಬೇಕಂತ ಅದು ಟ್ರೈನಿಂಗ್ ಮಾಡ್ತೀವಿ ಸೆವೆಂಟೀನ್ ತಾರೀಕಿಗೆ ತಾವು ಡೈರೆಕ್ಟ್ಲಿ ವಾಕಿಂಗ್ ಬಂದು ಜಾಬ್ ಸೆಲೆಕ್ಟ್ ತಾವು ಅಪ ನಿಮ್ಮದು ಇಂಟರ್ವ್ಯೂ ಇರ್ತದೆ ಅದರ ಆದ್ಮೇಲೆ ಫಸ್ಟ್ ಟೈಮ್ ಪ್ರೀ ಕೌನ್ಸಿಲಿಂಗ್ನ ಪೋಸ್ಟ್ ಕೌನ್ಸಿಲಿಂಗ್ನಾಗ ನಾವು ಏನು ಮಾಡಿದ್ವಿ ಯಾರಿಗೆ ಜಾಬ್ ಸಿಕ್ಕಿರಲ್ಲ ಮುಂದ್ ಕೂಡ ಸಿಕ್ಸ್ ಮಂತ್ಸ್ ಟು ಒನ್ ಇಯರ್ ನಿಮ್ ಕೂಡ ಫಾಲೋಪನ್ ಆಗಿರ್ತೀವಿ ಯಾಕರೂ ರಿಜೆಕ್ಟ್ ಆದಿರಿ ಮುಂದ್ ಮತ್ ಎಲ್ಲ ಅಂತಂತೆ ವಿ ವಿಲ್ ಸಿ ಟು ದಟ್ ಯು ಗೆಟ್ ಅ ಜಾಬ್ ಸೊ ಯಾರು ನಮ್ ಜಾಬ್ ಫೇರ್ ನಾಗ ರಿಜಿಸ್ಟ್ರೇಷನ್ ಮಾಡಿರ್ತಾರ ಅವರಿಗೆ ನೌಕರಿ ಸಿಗ ನಾವು ಪ್ರಯತ್ನ ಮಾಡಿ ನಿಮ್ ಸಂಗತಿ ಅಂತ ಹೇಳಿ ಫಸ್ಟ್ ಟೈಮ್ ಈ ಒಂದು ಹೊಸ ಇನ್ನೋವೇಷಟಿವ್ ನಾವು ಮಾಡ್ತಾ ಇದೇವ್ವಿ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಅಷ್ಟೇ ಜಾಬ್ ಫೇರ್ ಅದು ಸಫಲ್ ಆಗಲ್ಲ ಅಂತೇಳಿ ನಾವು ಈ ಮೂರು ಪೋಸ್ಟ್ ಕೌನ್ಸಿಲಿಂಗ್ ಜಾಬ್ ಫೇರ್ ಆ್ಯಂಡ್ ಪ್ರೀ ಕೌನ್ಸಿಲಿಂಗ್ ಸೊ ಈಗ ನಾವು ಅವ್ರ ಎಲ್ಲ ಡೇಟಾ ತಗೋತಾ ಇದ್ವಿ ಯೂಜ್ಲಿ ಏನು ಮಾಡ್ತಾರೆ ಡೈರೆಕ್ಟ್ ಒಂದು ಡೇಟ್ ಕೊಟ್ಟು ಬಿಡ್ತಾರೆ ಬರೀ ಕಂಪ್ನಿ ಮೋನೋಗ್ರಾಮ್ಸ್ಗಳು ಹಾಕಿರ್ತಾರೆ ಅವರು ಈ ಕಂಪನಿ ಕಂಪ್ನಿ ಅಂತ ಅಂತೇಳಿ ಈ ಥರ ನಾವು ಕಂಪ್ನಿದ್ ಮೋನೋಗ್ರಾಮ್ ಹಾಕ್ತಾ ಇಲ್ಲ ಏನು ಹೈಲೈಟ್ ಮಾಡ್ತಾ ಇಲ್ಲ ಯು ಹ್ಯಾವ್ ಟು ರಿಜಿಸ್ಟರ್ ಇನ್ ದಿ ವೆಬ್ಸೈಟ್ ಸೊ ನಿಮ್ಮ ಡೀಟೇಲ್ಸ್ ಸಿಗ್ತದೆ ನಾವು ನಿಮ್ಗೆ ಸೆಲೆಕ್ಟ್ ಮಾಡಿ ಏನು ಪ್ರೊಫೆಷನ್ ಇದೆ ನೀವು ಯಾವ ಟೈಪ್ ಜಾಬ್ ಸೀಕ್ ಅಂತೇಳಿ ಅಲ್ಲಿ ನಾವು ಆದಷ್ಟು ನಿಮಗೆ ಆ ಅಲಾಟ್ ಅಲ್ಲಿ ಸ್ಲಾಟ್ನಾಗೆ ನಿಮ್ಗೆ ಹಾಕ್ತೇವೆ ಅವಾಗ ನಿಮ್ಗೆ ಅಂತ ಅಂತಂದ್ರೆ ಮತ್ತೆ ನಾವು ನಿಮ್ಮ ಸಂಘಟ ಇದ್ದು ನಿಮ್ಗೆ ಕೊಟ್ಟು ನಾವು ಪ್ರಯತ್ನ ಮಾಡ್ತೇವೆ ಸೊ ಈಗ ಏನಿದೆ ವಿ ಆರ್ ನಾಟ್ ಹೈಲೈಟ್ ಮಾಡಿ ಇದು ಒಂದು ದೊಡ್ಡ ಕಂಪ್ನಿ ಹೊಂಟವಾ ಈಜ್ ಅವ ಅಂತಂತಿಲ್ಲ ನಮ್ಮ ಉದ್ದೇಶದ ಜಾಬ್ ಸಿಗಬೇಕು ನೂರೇ ಸಿಗಲಿ ಎರಡುನೂರೇ ಸಿಗಲಿ ಐದುನೂರೇ ಸಿಗಲಿ ವಿ ವಿಲ್ ಟು ರೇಟ್ ದೇ ಗೆಟ್ ಅ ಜಾಬ್ ಅವ್ರ ಸಂಘಟ ಆಗೋವರಿಗೆ ಅವ್ರು ಸಿಗೋವರಿಗೆ ನಾವು ಪ್ರಯತ್ನ ಮಾಡ್ತೇವೆ ಅದ್ರಾಗ ಎರಡು ಕಂಪ್ನಿ ಒಂದು ಅಪೋಲೋ ಮೆಡಿಕಲ್ ಏನು ಮಾಡಿದ್ದಾರೆ ಅಂತಂದರೆ ಎಸ್ ಸಿ ಎಸ್ ಟಿ ಜನ ಸೆಲೆಕ್ಟ್ ಟೂ ಹಂಡ್ರೆಡ್ ಓಪನಿಂಗ್ಸ್ ಇದೆ ಓನ್ಲಿ ಎಸ್ ಸಿ ಎಸ್ ಟಿ ಎಟ್ ದಿ ಏಜ್ ಆಫ್ ಏಯ್ಟೀನ್ ಟು ಥರ್ಟಿ ಫೈವ್ ಸಲಕ ಅವರು ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಜಾಬ್ ಕೊಡ್ತಾರೆ ಸೊ ನಾವೆಲ್ಲ ನಮ್ಮ ಎಸ್ ಸಿ ಎಸ್ ಟಿ ಬಾಂಧವರಿಗೆ ವಿನಂತಿ ಮಾಡ್ತೀನಿ ತಾವೆಲ್ಲರೂ ಯಾರ ಹಾಸ್ಪಿಟಲ್ ಫೀಲ್ಡ್ನಾಗ ಇಂಟ್ರೆಸ್ಟೆಡ್ ಇದ್ದೀರಿ ನರ್ಸಿಂಗ್ ಅಲ್ಲಿ ಯಾವುದೇ ಅದರ ಇಂಟ್ರೆಸ್ಟ್ ಇದ್ದರೂ ಯಾ ಎಲ್ಲ ಥರ ಟ್ರೈನಿಂಗ್ ಮಾಡ್ಲಿಕ್ಕಾರ ಟೂ ಹಂಡ್ರೆಡ್ ಓಪನಿಂಗ್ಸ್ ಇದೆ ಅದಕ್ಕೆ ತಾವೆಲ್ಲರೂ ಇದು ಆಗ್ಬೇಕಂತೇಳಿ ಅದರ ಇನ್ನೇನು ಒಂದು ಕಂಡೀಷನ್ ಇಟ್ಟಿದೆ ಎಲ್ಲ ಕಂಪನಿಗೆ ಹ್ಯಾಂಡಿಕ್ಯಾಪ್ ಜನ ಇಲ್ಲಿ ಹೆಚ್ಚಾಗಿದ್ದಾರೆ ಅಂತಂತೇಳಿ ಆಲಿನೂ ಜಾಬ್ ಕೊಡಬೇಕು ಸೊ ಸ್ಪೆಷಲ್ ಆಗಿ ಹಂಡ್ರೆಡ್ ಜಾಬ್ಸ್ ದೇ ಹಾವ್ ಕ್ರಿಯೇಟೆಡ್ ಓಪನಿಂಗ್ಸ್ ಫಾರ್ ಹ್ಯಾಂಡಿಕ್ಯಾಪ್ ಪೀಪಲ್ ಸೊ ಹ್ಯಾಂಡಿಕ್ಯಾಪ್ ಪೀಪಲ್ ಆಲ್ಸೋ ಬಿ ಸಿಲೆಕ್ಟೆಡ್ ಇನ್ ಗುಡ್ ಜಾಬ್ಸ್ ವೆರಿ ಗುಡ್ ಜಾಬ್ಸ್ ಗುಡ್ ಅಪರ್ಚುನಿಟಿ ಫಾರ್ ಎಸ್ ಸಿ ಎಸ್ ಟಿ ಮಂದಿಗೆ ಒಂದು ಟೂ ಹಂಡ್ರೆಡ್ ಓಪನಿಂಗ್ಸ್ ಆ್ಯಂಡ್ ಹ್ಯಾಂಡಿಕ್ಯಾಪ್ ಹಂಡ್ರೆಡ್ ಅಲ್ಲಿ ಉಕ್ಕಿದೆ ಇಟ್ ಟೂ ಥೌಸಂಡ್ ಜನ ಎಲ್ಲರಿಗೆ ಜನರಲ್ ಆಗಿದೆ ಸೊ ಅದಕ್ಕೆ ಎಲ್ಲರೂ ಬಂದು ಹೆಚ್ಚಿಗೆ ಯುವಕರು ಇದಕ್ಕೆ ಅವಕಾಶ ತಗೊಳ್ಬೇಕಂತ ನಾವು ವಿನಂತಿ ಮಾಡ್ತೀವಿ ಸರ್ ಇಷ್ಟ ಇದಕ್ಕೆ ಪಟ್ಟಿದೆ ಅಂತಂದರೆ ನಮ್ಮ ಪಕ್ಷ ಹೇಳಿದ್ದಾರೆ ಸರ್ ನಮ್ಮ ಪಕ್ಷ ಅಲ್ಲಿ ನಮ್ಮ ಪಾರ್ಟಿ ಅಲ್ಲಿ ಒಂದು ಸೇವಾ ಈ ಸಂಕಲ್ಪ ಅಂತಂತೆ ಸೆವೆಂಟೀಂತ್ ಸೆಪ್ಟೆಂಬರ್ ಮೋದಿ ಬರ್ಡ್ಡೇಲಿ ಅಂತ ಮಹಾತ್ಮ ಗಾಂಧಿ ಅವ್ರ ಬರ್ಡ್ಡೇ ಸೆಕೆಂಡ್ ಅಕ್ಟೋಬರ್ ತಕ್ಕ ಪರ್ ಡೇ ಏನೋ ಒಂದು ಚಟುವಟಿಕೆ ಮಾಡಬೇಕು ಏನೋ ಒಂದು ಕಾರ್ಯಕ್ರಮ ಮಾಡಬೇಕು ಲೈಕ್ ಸ್ವಚ್ಛ ಭಾರತ್ ಮಾಡಬೇಕು ಬ್ಲಡ್ ಕ್ಯಾಂಪ್ ಮಾಡಬೇಕು ಮತ್ತು ಏನರ ಒಂದು ವಿಶೇಷವಾಗಿ ಭಾಳ ಭಾಳ ಟೈಪ್ ಮಾಡೋಂತೇಳಿ ಸೊ ನಾವೇನು ತಿಳಿದ್ರೆ ಬೇರೆ ಎಲ್ಲ ಮಾಡೋದಕ್ಕಿಂತ ಜನಾಗ್ ಹೆಲ್ಪ್ ಆಗೋಲ್ಲ ಕಲಬುರಗಿನಾಗ ಜನಾಗ ಇಲ್ಲಿ ಯಾವುದೂ ಇಂಡಸ್ಟ್ರಿ ಇಲ್ಲ ಯಾವ್ದು ಡೈರೆಕ್ಟ್ ಅವ್ರಿಗೆ ಜಾಬ್ ಸಿಗೋಲ್ಲ ಬೆನ್ನೂರು ಹೋಗ್ಬೇಕಂತಂದ್ರೆ ಅವ್ರಿಗೆ ಗೊತ್ತಿಲ್ಲ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಈ ಜನ ಒಂದಿದೆ ಸರ್ ಒಂದು ಲೆಟ್ರ್ ಕೊಡ್ರಿ ಎಮ್ ಎಲ್ ಎ ಲೆಟರ್ ಕೊಡಿರಿ ಒಂದು ಮಿನಿಸ್ಟರ್ ಲೆಟರ್ ಕೊಡ್ರಿ ಟೊಯಾಟಾ ಕಂಪ್ನಿನ ನೌಕರಿ ಸಿಗ್ತದೆ ಆ ಥರ ಎಂದೂ ಆಗಲ್ಲ ಏನಾಗ್ತದಂತಾರೆ ಈ ಏ ನಮ್ಮ ಕಂಪ್ನಿ ಬರ್ತಾರೆ ಇದ್ರೆ ದಿಸ್ ಇಸ್ ಟೊಯಾಟಾ ಟ್ರೈನಿಂಗ್ ಕಂಪ್ನಿ ಸೊ ಅಲ್ಲಿ ನೀವು ಸೆಲೆಕ್ಟ್ ಅಂತಂದ್ರೆ ತ್ರೀ ಮಂತ್ಸ್ ಎಲ್ ಟ್ರೈನು ಟು ಸಿಕ್ಸ್ ಮಂತ್ಸ್ ನೀವು ಸ್ಕಿಲ್ ಕಳ್ಕೊಂಡ್ರೆ ದೆನ್ ವಿಲ್ ಗೆಟ್ ಅ ಜಾಬ್ ಇನ್ ಟೊಯಾಟಾ ಕಂಪನಿ ಸೊ ದಿಸ್ ಇಸ್ ಹೌ ಇಟ್ ಗೋಸ್ ಸೊ ನಮ್ದು ನಮ್ದೇನು ಉದ್ದೇಶದ ಇಲ್ಲಿ ಹೋಗಿ ನಮ್ಗೆ ಒಂದು ದೊಡ್ಡ ಬ್ರ್ಯಾಂಡ್ ಮಾಡ್ಕೊಂಡು ಏನು ಮಾರ್ಕೆಟಿಂಗ್ ಮಾಡ್ಕೊಂಡು ಏನಿಲ್ಲ ಅಡ್ಡೇ ನಮ್ ಉದ್ದೇಶ ಒಂದು ವಿಮೋಚನಾ ದಿವಸ ಸೆಕೆಂಡ್ ಮೋದಿಜಿಯವರ ಬರ್ಡ್ಡೆ ಈ ಎಡ್ಡು ಕಲ್ತಿದ್ದ ಸಲಕ ಜನಾಗ ಆ ದಿವಸ ಹಾಲಿಡೇನು ಇರ್ತದೆ ಜನಾಗ ಒಂದು ಅವಕಾಶ ನಮ್ಮನ್ನು ಸಿಕ್ಕ ಸೇವಾ ಮಾಡ್ಲಿಕ್ಕೆ ಅಂತ ಓನ್ಲಿ ಸೇವಾ ಆದ ಏನು ಉದ್ದೇಶ ಇಲ್ಲ ನಮ್ಮದು ಯಾರೇ ಬರಲಿ ಯಾವುದೇ ಮಾಧ್ಯಮದವ್ರು ಬರಲಿ ಯಾವುದೇ ಕಾಸ್ಟ್ ಇರಲಿ ಏನೇ ಇರಲಿ ನಮ್ಮದು ಏನು ಸಂಬಂಧ ಇಲ್ಲ ಯಾವ ಪಾರ್ಟಿ ಸಂಬಂಧ ಇಲ್ಲ ಇಷ್ಟೇ ಮೋದಿಯವ್ರ ಬರ್ಡ್ಡೆ ವಿಮೋಚನೆ ದಿವಸ ಈ ಎರಡು ನಮ್ಮದು ಏಮ್ ಇದೆ ಅದ್ರ ನಿಮಿತ್ತ ನಾವು ಮಾಡ್ತಾ ಇದ್ದೇವೆ ಸೊ ಎಲ್ಲರೂ ಬಂದು ಈಗ ರಿಜಿಸ್ಟ್ರೇಷನ್ ಮಾಡಿ ಲಾಭ ಪಡ್ಕೋಬೇಕಂತ ಸರಿ ಸೆವೆಂಟೀನ್ ಸೆಪ್ಟೆಂಬರ್ ಟೆನ್ ಥರ್ಟಿ ನಾವು ಲಾಂಚ್ ಮಾಡ್ತೇವೆ ವೀರ್ ಶೈವ ಕಲ್ಯಾಣ ಮಂಟಪ ಪಬ್ಲಿಕ್ ಗಾರ್ಡನ್ಯಾಗ ಮುಂಜಾನೆ ಬ್ರೇಕ್ಫಾಸ್ಟ್ ಇರ್ತದ ಇವೆಂಟ್ ಸ್ಟಾರ್ಟ್ ಆಗ್ತದ ಲೆವೆನ್ ಓ ಕ್ಲಾಕಿಗೆ ಎಲ್ಲ ನಿಮ್ಮ ಸ್ಲಾಟ್ ಆಗಿ ನಿಮ್ಗೆ ಅಪಾಯಿಂಟ್ಮೆಂಟ್ಗಳು ತಮ್ದೆಲ್ಲ ಇದು ಡಿಸ್ಕಷನ್ ಸ್ಟಾರ್ಟ್ ಆಗ್ತದ ಲಂಚ್ ಇರ್ತದೆ ಸಾಯಂಕಾಲ ಆರು ಗಂಟೆವರೆಗೆ ನಡೀತದೆ ಸೊ ಎಲ್ಲೂ ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಡೋ ಇರಲಾದೇನೋ ಆ ದಿವ್ಸ ಬರ್ರಿ ನಿಮ್ದೆಲ್ಲ ಡೀಟೇಲ್ ತಗೊಂಡು ನಾವು ಮಾಡ್ತೀವಿ ಅಂತ ಹೇಳಿ ಬಯಸ್ತೀವಿ